ನಮಸ್ಕಾರ ಸ್ನೇಹಿತರೆ, ಮನುಷ್ಯ ಯಾವಾಗಲೂ ಸಂತೋಷವಾಗಿರುವಂಥದ್ದು, ಯಾವಾಗಲೂ ಜಯಶಾಲಿಗಳಾಗಿರುವಂಥದ್ದು ಹೇಗೆ ಅನ್ನುವಂಥದ್ದನ್ನ ವಿವರಿಸುವ ಒಂದು ಸಣ್ಣ ಕಥೆಯೊಂದಿಗೆ ನಾನು ಇವತ್ತು ನಿಮ್ಮೊಂದಿಗಿದ್ದೇನೆ ಸ್ನೇಹಿತರೆ. ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬ ಮನುಷ್ಯನು ತಾನು ಯಾವಾಗಲೂ ಜಯಶಾಲಿಗಳಾಗಿರ್ಬೇಕು, ತಾನು ಯಾವಾಗಲೂ ಗೆಲ್ತಾನೆ ಇರಬೇಕು, ತಾನು ಯಾವಾಗಲೂ ಸಂತೋಷವಾಗಿರ್ಬೇಕು ಅನ್ನುವಂಥದ್ದನ್ನ ಬಯಸ್ತಾನೆ. ಈ ಕತೆ ಮೂಲತಃ ಚೀನಿ ಜನಪದ ಕಥೆಯಲ್ಲಿ ಬರುವಂತ ಕತೆ. ಚೀನಾದಲ್ಲಿ ಒಂದು ಪ್ರಾಂತ್ಯದಲ್ಲಿ ಒಬ್ಬ ವಿದ್ಯಾರ್ಥಿ ತನ್ನ ಗುರುವಿನ ಬಳಿ ಹೋಗ್ತಾನೆ. ಹೋಗಿ ಆತ ಒಂದು ಪ್ರಶ್ನೆಯನ್ನ ಕೇಳ್ತಾನೆ ಗುರು ಹತ್ರ. ನಾವು ಯಾವಾಗ್ಲೂ ಖುಷಿಯಾಗಿರ್ಬೇಕು, ನಾವು ಯಾವಾಗ್ಲೂ ಜಯಶಾಲಿಗಳಾಗಿರ್ಬೇಕು ಅಂತ ಹೇಳಿದ್ರೆ ಏನ್ ಮಾಡ್ಬೇಕು ನಾವು ಅಂತ ಕೇಳ್ತಾನೆ. ಅದಕ್ಕೆ ಗುರು ಈತನನ್ನು ನೋಡ್ತಾನೆ. ಈತನಿಗೆ ಒಂದು ಪ್ರಾಕ್ಟಿಕಲಿ ನಾನು ಉತ್ತರವನ್ನು ಕೊಡಬೇಕು ಅಂತ ಹೇಳಿ ಆತನಿಗೆ ಒಂದು ಟಾಸ್ಕ್ ಕೊಡ್ತಾನೆ. ನೀನೊಂದು ಕೆಲಸ ಮಾಡು, ಈಗ ಸೀದಾ ಪೇಟೆಗೆ ಹೋಗು, ಒಂದು ದೊಡ್ಡ ಮಟ್ಟದ ಕಲ್ಲಂಗಡಿ ಹಣ್ಣು ಅದನ್ನು ತೆಗೆದುಕೊಂಡು ತಲೆ ಮೇಲೆ ಇಟ್ಟುಕೊಂಡು ಬರಬೇಕು. ಬರುವಾಗ ನೇರವಾಗಿ ಇಲ್ಲಿ ಬರ್ಲಿಕ್ಕಿಲ್ಲ, ಊರಿನ ಒಳಗೆಲ್ಲ ಸುತ್ತಾಡ್ಕೊಂಡು ಬರಬೇಕು ಇಲ್ಲಿಗೆ. ಒಂದು ವಿಷಯ ನೆನ್ಪಿಟ್ಕೋ, ಯಾವುದೇ ಕಾರಣಕ್ಕೂ ಆ ಕಲ್ಲಂಗಡಿ ಹಣ್ಣು ಕೈಯಿಂದ ಹಿಡ್ಕೊಳ್ಳಿಕ್ಕಿಲ್ಲ, ತಲೆಯಿಂದ ಕೆಳಗೆ ಬೀಳ್ಲಿಕ್ಕಿಲ್ಲ. ನೀನು ನನ್ನ ಹತ್ರ ಬರ್ಬೇಕು, ತೆಗೆದುಕೊಂಡು ಊರನ್ನ ಸುತ್ತ ಹಾಕೊಂಡು ಬರ್ಬೇಕು ಅಂತ ಹೇಳ್ತಾನೆ. ಈ ಶಿಷ್ಯ ಇದೊಂದು ದೊಡ್ಡ ಟಾಸ್ಕ್ ಅಂತ ಏನು ಅನ್ಸಲ್ಲ, ಆದ್ರೂ ಹೋಗ್ತಾನೆ. ಹೋಗಿ ಫಸ್ಟ್ ಒಂದ್ ಏನ್ ಮಾಡ್ತಾನೆ, ಒಂದು ದೊಡ್ಡ ಆ ಕಲ್ಲಂಗಡಿ ಹಣ್ಣನ್ನು ತಗೊಳ್ತಾನೆ. ಏನು ನಾವು ವಾಟರ್ ಮೆಲೂನ್ ಅಂತ ಏನ್ ಕರಿತೀವಿ, ಕರ್ಕೊಂಡು ತಲೆ ಮೇಲೆ ಇಟ್ಕೊಳ್ತಾನೆ. ಇಟ್ಕೊಂಡು ಅದನ್ನ ತೆಗೆದುಕೊಂಡು ಊರಲ್ಲೇ ತೆಗೆದುಕೊಂಡು ಬರ್ತಾ ಇರ್ತಾನೆ. ಬರುವಾಗ ಆತ ಬ್ಯಾಲೆನ್ಸ್ ಮಾಡ್ಕೊಂತ ಬರ್ಬೇಕು, ಯಾಕಂದ್ರೆ ಕೈಯಲ್ಲಿ ಹಿಡ್ಕೊಳ್ಬಾರ್ದು ಅಂತ ಹೇಳಿದ್ದ ಗುರು. ಆಗ ಏನಾಗುತ್ತೆ, ಕೆಲವು ಸಂದರ್ಭಗಳಲ್ಲಿ ಆ ಹಣ್ಣು ಆ ಶೇಕ್ ಆಗ್ತಾ ಇರುತ್ತೆ. ಆದ್ರೂ ಆತ ನಡ್ಕೊಂಡು ಹೇಗೋ ಬ್ಯಾಲೆನ್ಸ್ ಮಾಡ್ಕೊಂಡು ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಆಗಿ ಹೋಗ್ತಾ ಇರ್ತಾನೆ. ಆಗ ಒಂದಿಷ್ಟು ಜನ ಇದನ್ನ ನೋಡಿ ಅವ್ರಿಗೆ ನಗಪಾಟಲ ಹಾಗೆ ಆಡುತ್ತೆ. ಕೆಲವ್ರು ನಗಾಡ್ತಾರೆ ನೋಡಿ, ಕೆಲವ್ರು ಚಪ್ಪಾಳೆ ಹೊಡಿತಾರೆ, ಕೆಲವ್ರ ಹತ್ರ ಬಂದು ಏನೇನೋ ಹೇಳ್ತಾರೆ. ಇದನ್ನ ಯಾವುದನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಆತ ಸೀದಾ ತಗೊಂಡು ಬರ್ತಾನೆ. ತೆಗೆದು ಬಂದು ಗುರುವಿನ ಹತ್ರ ಬಹಳ ಕಷ್ಟಪಟ್ಟು ತಂದಿಡ್ತಾನೆ. ಗುರು ಹೇಳ್ತಾನೆ, ನಾನು ನಿನಗೊಂದು ಒಳ್ಳೆ ಟಾಸ್ಕ್ ಕೊಟ್ಟಿದ್ದೀನಿ, ಕರೆಕ್ಟಾಗಿ ಮಾಡಿದೀಯಾ ಅಂತ ಹೇಳಿ ನಗಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆದ್ರೆ ಇವನಿಗೆ ಒಂದು ಸ್ವಲ್ಪ ಮುಜುಗರ ಆಗ್ತದೆ. ಆದ್ರೂ ಗುರುಗಳೇ, ನಾನು ಕೇಳಿದ್ದೇನು, ನೀವು ಹೇಳಿದ್ದೇನು? ನಾನು ಕೇಳಿದ್ದು ಆ ಮನುಷ್ಯ ಯಾವಾಗ್ಲೂ ಸಂತೋಷವಾಗಿರ್ಬೇಕು, ಯಾವಾಗ್ಲೂ ಜಯಶಾಲಿಗಳಾಗಬೇಕು, ಹೇಗೆ ಅಂತ ಕೇಳಿದ್ರೆ ನೀವು ಇಂಥದ್ದೊಂದು ಟಾಸ್ಕ್ ಕೊಟ್ರಲ್ಲ ಅಂತ ಹೇಳಿ. ಆಗ ಗುರು ಹೇಳ್ತಾನೆ, ಇದರಿಂದಲೇ ನೀನು ಕಲ್ತ್ಕೊಳ್ಬೇಕು ಅಂತ ಹೇಳಿ. ಹೇಗಂತ ಹೇಳಿದ್ರೆ ನಮ್ಮ ಜೀವನವೂ ಹಾಗೆ. ನೀನು ಏನು ಕಲ್ಲಂಗಡಿ ಹಣ್ಣನ್ನು ತಲೆ ಮೇಲೆ ಇಟ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿ ಹೋಗ್ತೀಯಲ್ವಾ, ಅದೇ ರೀತಿ ಜೀವನ ಇರೋದು.
ನಾವು ನಮ್ಮ ಜೀವನದಲ್ಲಿ ಹೋಗುವಾಗ ಹಲವಷ್ಟು ಅನ್ಎಕ್ಸ್ಪೆಕ್ಟೆಡ್ ಪ್ರಾಬ್ಲಮ್ಸ್ಗಳು ಕ್ರಿಯೇಟ್ ಬರ್ತವೆ. ಆದ್ರೆ ಅದು ಯಾವುದಕ್ಕೂ ತಲೆಗೂ ತಲೆಗೆ ಹಾಕೊಳ್ಬಾರ್ದು. ಜನ ನನ್ನ ನೋಡಿ ನಗಾಡ್ತಾರೆ, ಜನ ನಮ್ಮನ್ನ ನೋಡಿ ಚಪ್ಪಾಳೆ ಹೊಡಿತಾರೆ, ಅಂದ್ರೆ ನಾವು ಮಾಡಿ ಸಾಧನೆ ಅಂತ ಕೆಲವರು ಖುಷಿ ಪಡ್ತಾರೆ, ಕೆಲವರು ನಮ್ಮನ್ನು ನೋಡಿ ನಗಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೀ ಫೇಲ್ಯೂರ್ ಆಗ್ತೀಯಾ ಅಂತ ನೋಡ್ಬೇಕು, ನೀನ್ ಬೀಳೋದನ್ನೇ ನೋಡ್ಬೇಕು ಅಂತ ಕಾಯ್ತಾ ಇರ್ತಾರೆ. ಅಂತವರೆಲ್ಲ ಇರ್ತಾರೆ. ಅವ್ರು ಯಾರಿಗೂ ಇದ್ ಮಾಡ್ಕೊಳ್ಳದೆ ನೀನು ನಿನ್ನ ಕೆಲಸ ಏನಿದೆ, ನೀನ್ ಕಾನ್ಸಂಟ್ರೇಷನ್ ಏನಿತ್ತು ಆ ಹಣ್ಣು ಬೀಳಬಾರ್ದು ಅಂತ ಹೇಳಿ, ಅದು ನಿನ್ನ ಕೆಲಸ, ನಿನ್ನ ತಲೆ ಮೇಲೆ ನೀನು ಹೊತ್ಕೊಂಡಿದ್ಯಲ್ಲ ಕಲ್ಲಂಗಡಿ ಹಣ್ಣು, ಅದು ನಿನ್ನ ಟಾಸ್ಕ್. ಆ ಟಾಸ್ಕ್ ನಿನ್ ಕೆಳಗೆ ಬೀಳಬಾರ್ದು, ನಾನು ಅಲ್ಲಿ ಗುರುಗಳಿಗೆ ಮುಟ್ಸ್ಬೇಕು ಅಂತ ಹೇಳಿ ಹಾಗೆ ಮುಟ್ಸ್ಕೊಂಡು ನೀನ್ ಹೋದ್ರೆ ನೀನ್ ಯಾವಾಗ್ಲೂ ಸಹ ಸಂ ನಿನ್ನ ಕೆಲಸದಲ್ಲೂ ನೀನ್ ಸಂತೋಷನ ಹೊಂದುತ್ತೀಯ, ಮತ್ತೆ ನೀವು ನಿನ್ನ ಗುರಿಯನ್ನು ನೀನು ಸಾಧಿಸ್ತೀಯ ಅಂತ ಹೇಳಿ ಈ ಕಥೆಯನ್ನು ಮುಗಿಸ್ತಾರೆ. ಇದು ನಮ್ಮ ನಮ್ಮೆಲ್ಲರ ಜೀವನದಲ್ಲಿ ನಾವು ತಿಳ್ಕೊಳ್ಳುವಂಥದ್ದು. ನಮ್ಮಲ್ಲಿ ನಮಗೆ ಜೀವನದಲ್ಲಿ ಹಲವಷ್ಟು ಜನ ಸಿಗ್ತಾರೆ. ನಮ್ಮನ್ನು ನಾವು ಸಾಧನೆ ಮಾಡ್ಲಿಕ್ಕೆ ಹೊರಟಾಗ ನಮ್ಮನ್ನು ನೋಡಿ ನಗಾಡ್ತಾರೆ, ಕೆಲವರು ಚಪ್ಪಾಳೆ ತಟ್ತಾರೆ, ಕೆಲವರು ಎನ್ಕರೇಜ್ ಮಾಡ್ತಾರೆ, ಕೆಲವರು ಡಿಸ್ಕರೇಜ್ ಮಾಡ್ತಾರೆ, ಕೆಲವರು ಬೈತಾರೆ, ಕೆಲವರು ಹಿಂದೊಂದು ಮುಂದೊಂದು ಮಾತನಾಡ್ತಾರೆ. ಇವೆಲ್ಲವೂ ಬರ್ತದೆ. ಆದ್ರೆ ನಾವು ಯಾವುದಕ್ಕೂ ಲೆಕ್ಕ ಮಾಡದೆ ನಮ್ಮ ತಲೆ ಮೇಲೊಂದು ಕಲ್ಲಂಗಡಿ ಹಣ್ಣು, ನಮ್ಮೊಂದು ಟಾಸ್ಕ್ ಇದೆ ಅಂತ ಎಣಿಸ್ಕೊಂಡು ಹೋಗ್ತಾನೇ ಇರ್ಬೇಕು. ಜನ ನಗಾಡಿದ್ರೆ ಅವ್ರ ಜೊತೆ ಸೇರ್ಕೊಂಡು ನಾವು ನಗಾಡ್ಬೇಕು, ಆದ್ರೆ ನಮ್ಮ ಗುರಿಯನ್ನು ನಾವು ಮರಿಬಾರ್ದು ಅಂತ ಹೇಳುವುದನ್ನ ಈ ಕತೆ ಎಕ್ಸ್ಪ್ಲೇನ್ ಮಾಡುತ್ತೆ ಸ್ನೇಹಿತರೆ. ಮುಂದಿನ ಇಂಥದ್ದೇ ಒಂದು ವಿಶೇಷವಾದ ವಿಷಯದೊಂದಿಗೆ ನಿಮ್ಮೊಂದಿಗೆ ಇರ್ತೇನೆ ಸ್ನೇಹಿತರೆ. ಧನ್ಯವಾದಗಳು.